ಯಾಕೆ ಮಾಡ್ತಾ ಇಲ್ಲ? ಆಮೇಲೆ ಇದು ಇಷ್ಟೇ ಆಯಿತು, ಹದಿನಾಲ್ಕು ಲಕ್ಷದ ಅಕೌಂಟ್ ಸಿಗ್ತಾ, ಅಸೆಸ್ಮೆಂಟ್ ಸಿಗ್ತಾ ಇಲ್ಲ ಅಂತ ಹೇಳಿ ಇಷ್ಟು ವರ್ಷ ಏನು ಮಾಡ್ತಾಯಿದ್ರು? ಹತ್ತು ವರ್ಷ ಆಯ್ತಲ್ಲ ಇವ್ರು ಬಂದು. ನೈಂಟಿ ತ್ರೀ ನೈಂಟಿ ಫೋರಿಂದ ತೆಗಿತೀನಿ ಅಂತ ಇದ್ದಾರಲ್ಲ, ತೆಗಿಲಿ, ಬೇಡ ಅಂತ ಇಲ್ಲ. Where is your assessment order? ಅದು ಸು ಪ್ರೊಸೆಸ್ ಎಲ್ಲಿದೆ, ಪ್ರೊಸೀಜರ್ ಎಲ್ಲಿದೆ? ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರಾ ಮಣಿಪುರ್ನಲ್ಲಿ ಮಾಡಿದ ತಕ್ಷಣ ನೀವು ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ತೀರಾ? ಚುನಾವಣೆ ಘೋಷಣೆ ಆಗೋದಕ್ಕಿಂತ ಎರಡು ದಿನ ಮುಂಚೆನೇ ನಮಗೆ ಅಕೌಂಟ್ ಫ್ರೀಸ್ ಮಾಡ್ತೀರಾ? ಯಾವುದೋ ಬ ಕುಂಟು ನೆಪ ಹೇಳಿಬಿಟ್ಟು ನೂರ ಮೂವತ್ತೈದು ಕೋಟಿ ರೂಪಾಯಿ ನಿಮ್ದು ನೀವೇ ಕಸ್ಕೋತೀರಾ ನಮ್ಮದು? ಏನು ಯಾಕೆ ಇದು ನಡೀತಾ ಇದೆ ಇವತ್ತು? ಯಾವುದಾದ್ರೂ ಹೌದಪ್ಪ ಬೇಸ್, ಯಾವುದಾದ್ರೂ ಬೇ ಆಧಾರಿತ ಮೇಲೆ ಇದ್ದರೆ ಇಲ್ಲ, ಕಂಪ್ಲೀಟ್ಲಿ ಬೇಸ್ಲೆಸ್ ಮ್ಯಾನುಫ್ಯಾಕ್ಚರ್ಡ್. ಈ ಡೈರಿಗಳನ್ನು ಇವರೇ ಪ್ಲಾಂಟ್ ಮಾಡ್ತಾರೆ, ಇವರೇ ರೇಡ್ ಮಾಡ್ತಾರೆ. ಇವ್ರು ನಾನು ಹೇಳ್ದಂಗೆ ಈ C B I, I T, E D B J ಪಿಯ ಮುಂಚೂಣಿ ಘಟಕಗಳಾಗಿದ್ದೆ. ಬಿ ಜೆ ಪಿ ಯುವ ಮೋರ್ಚಾ ನಿಷ್ಕ್ರಿಯ, ಎಸ್ ಸಿ ಸೆಲ್ ನಿಷ್ಕ್ರಿಯ, ಎಸ್ ಟಿ ಸೆಲ್ ನಿಷ್ಕ್ರಿಯ, ಮಹಿಳಾ ಮೋರ್ಚಾ ನಿಷ್ಕ್ರಿಯ. ಏನಾದರೂ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಕೆಲಸ ಮಾಡ್ತಾ ಇರೋದು ಯಾವುದಾದ್ರೂ ಪ್ರಾಮಾಣಿಕರಾಗಿದ್ದರೆ ಈ ಮೂರು ಸಂಸ್ಥೆಗಳು. ಬಿ ಜೆ ಪಿಗೆ ಯಾರು ಕೆಲಸ ಮಾಡ್ತಾ ಇದ್ದರೆ ಈ ಮೂರು ಸಂಸ್ಥೆಗಳು. ಸುಮ್ಮನೆ ಹೆಸರಿಗೆ ಬೇರೆ ಇದೆಲ್ಲ. ನಮ್ಮ ಪ್ರಶ್ನೆ ಭಾಳ ಸರಳವಾಗಿದೆ, ಯಾಕೆ ಇದು ಈ ಮಾನದಂಡಗಳು ಬರೇ ನಮ್ಮ ಮೇಲಿದೆ? ಯಾಕೆ ಖುದ್ದು ಬಿ ಜೆ ಪಿ ಮೇಲಿಲ್ಲ? I T, E D, C B I ಎಲ್ಲ ಸ್ವತಂತ್ರವಾಗಿ ನಡೀತಾ ಇದೆ ಅಂತ ನಾವು ಹೇಳ್ಬೋದಾ ಇವತ್ತು? ಇದು ಮಾಹಿತಿ it's available on Election Commission website. ಮತ್ತು ಈಗ ಯಡಿಯೂರಪ್ಪ ಅವರಿದ್ದಾಗ ಡೈರಿ ಸಿಕ್ಕಿತ್ತಲ್ಲ, ಏನಾಯಿತು? ಜೈನ್ ಡೈರೀಸ್ ಏನಾಯಿತು? ಸಹಾರಾ ಡೈರೀಸ್ ಏನಾಯಿತು? ಬಿರ್ಲಾ ಡೈರೀಸ್ ಏನಾಯಿತು? ಬಂಗಾರು ಲಕ್ಷ್ಮಣ್ ಕನ್ವಿಕ್ಷನ್ ಆಗಿತ್ತಲ್ಲ, ಅವ್ರು ಪೀನಲೈಸ್ ಆಗಿದ್ರಲ್ಲ, ಏನಾಯಿತು? ಈಶ್ವರಪ್ಪ ಅವರ ಮನೆಯಲ್ಲಿ ಕೌಂಟಿಂಗ್ ಮಿಷಿನ್ ಸಿಕ್ಕಿತ್ತಲ್ಲ, ಏನಾಯಿತು? ಯಾರ್ಯಾರು ಬಿ ಜೆ ಪಿ ಸೇರ್ತಾರೆ ಆ ಪಕ್ಷಗಳು ಮತ್ತು ಆ ವ್ಯಕ್ತಿಗಳೆಲ್ಲರೂ ಏನು ದೂತ್ಕ ದುಲಾ ಆಗ್ಬಿಡ್ತಾರೆ. ನಿನ್ನೆ ನೋಡಿ ಪ್ರಫುಲ್ ಪಟೇಲ್ ಅವ್ರ ಮೇಲೆ ಇದ್ದಂಥ ಕೇಸು ಎಂಟೇ ತಿಂಗಳಾಗಿದೆ, ಬಿ ಜೆ ಪಿ ಸೇರಿದ ತಕ್ಷಣ ಸಿ ಬಿ ಐ ಕೇಸ್ ಎಲ್ಲ ವಾಪಸ್ ಇವತ್ತು. ಹಾಂ, ಮತ್ತು ಇವತ್ತು ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ? ಅವರು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಸ್ ಅಂತ ಅವರು ನಡೆಸೋದು ಜಿಮ್ಮೆದಾರಿ ಇಲ್ವಾ ಅವ್ರದ್ದು? ಅವರು ತಾನೇ ಗ್ಯಾರಂಟಿಯರು ನಮಗೆ ಫ್ರೀ ಆ್ಯಂಡ್ ಫೇರ್ ಪಾರದರ್ಶಕವಾಗಿ ನಡೆಸ್ಕೊಡ್ಬೇಕು, ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಕೊಡಬೇಕು ಎಲೆಕ್ಷನಿಗೆ. ಅವ್ರು ಯಾಕೆ ಸುಮ್ಮನಿದ್ದಾರೆ? ಇವತ್ತು ನೋಡಿ ಹೇಗೆ ನಿಮ್ಮ ಡೆಲ್ಲಿ ಸಿ ಎಮ್ಮಿಗೆ ಅವ್ರು ಅರೆಸ್ಟ್ ಮಾಡಿದ್ದಕ್ಕೆ ಅಮೇರಿಕಾದಿಂದ ಇವತ್ತು ಸಂದೇಶ ಕಳಿಸ್ತಾರೆ ಇಂಡಿಯಾಗೆ, ನಿಮ್ಮದು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ನೀವು ಏನು ಮಾಡ್ತಾ ಇದ್ದೀರಾ ಜಾಗೃತಿಯಿಂದ ಮಾಡ್ತಾ ಇದ್ದೀರಾ ಅಂತ ನಾವು ಭಾವಿಸ್ತಾ ಇದ್ದೇವೆ.
ಜರ್ಮನಿಯಿಂದ ಮೆಸೇಜ್ ಬರ್ತದೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವದ ಬಗ್ಗೆ. ಎಂಥ ದುರ್ದೈವ ನೋಡಿ. ನಿನ್ನೆ ಯುನೈಟೆಡ್ ನೇಷನ್ಸ್ ಕೂಡ ಹೇಳಿದೆ, ಚುನಾವಣೆ ಸಂದರ್ಭದಲ್ಲಿ ವಿರೋಧ ಪಕ್ಷದವ್ರನ್ನ ತಾವೆಲ್ಲ ಹೀಗೆ ಕಿರುಕುಳ ಕೊಟ್ಟರೆ ಅಥವಾ ನೀವು ಅರೆಸ್ಟ್ ಮಾಡೋದು ಮಾಡಿದ್ರೆ ಬ ಯಾವುದೇ ಒಂದು ಸಾ ಸೂಕ್ತವಾದಂಥ ಅಥವಾ ಬ ಬಲವಾದಂಥ ಸಾಕ್ಷಿ ಇರಲಾರ್ದೆ ಚುನಾವಣೆ ಸಂದರ್ಭದಲ್ಲಿ ಹೀಗೆಲ್ಲ ಮಾಡಿದ್ರೆ ಅನುಮಾನಕ್ಕೆ ಆಸ್ಪದ ನೀಡುತ್ತೆ, ದಯವಿಟ್ಟು ಜಾಗೃತರಿರಿ ಅಂದ್ಬಿಟ್ಟು ಯುನೈಟೆಡ್ ನೇಷನ್ಸ್ ಹೇಳ್ತಾ ಇದೆ. ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಬಿ ಜೆ ಪಿ ಇವತ್ತು ಭಯ ಹುಟ್ಟಿದೆ. ಸುಮ್ಮನೆ ಅವರು ಘೋಷಣೆಗಳು ಕೂಗ್ತಾ ಇರೋದು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅದು ಇದು. ಅವರಿಗೆ ನಿಜವಾಗ್ಲೂ ಅವರಿಗೆ ಹೌದಪ್ಪ ನಾವು ಗೆಲ್ತೀವಿ, ನಮ್ಮ ಕೆಲಸದ ಮೇಲೆ ನಾವು ಗೆಲ್ತೀವಿ ಅಂತ ಏನಾದರೂ ವಿಶ್ವಾಸವಿದ್ದರೆ ಅವ್ರ ಮೈತ್ರಿ ಎಲ್ಲೂ ಮಾಡ್ಕೋತಾ ಇರಲಿಲ್ಲ, I T E ಡಿನ ಹಿಂಗೆ ದುರುಪಯೋಗ ಮಾಡ್ಕೋತಾ ಇರಲಿಲ್ಲ. ಬೆಲೆ ಏರಿಕೆ, ನಿರುದ್ಯೋಗ ಸಮಸ್ಯೆ, ಆರ್ಥಿಕ ಅಸಮಾನತೆ ಮತ್ತು ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಏನು ಏನು ಇದು ನಮ್ಮ ವಿಭಜನೆ ನಡೆದಿದೆ ಅಲ್ಲ ಧರ್ಮದ ಹೆಸರ ಮೇಲೆ, ಅದಕ್ಕೆಲ್ಲ ಇವತ್ತು ಜನರು ಬೇಸತ್ತು ಬಿಟ್ಟಿದ್ದಾರೆ. ಬೇಸತ್ತಿ ಬಿ ಜೆ ಪಿಯವರಿಗೆ ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಬಿ ಜೆ ಪಿಯವರ ಸರ್ವೆಗಳು ಕೂಡ ಇವತ್ತು ಅವರಿಗೆ ಎರಡು ನೂರು ಸೀಟ್ ಕೊಡ್ತಾ ಇಲ್ಲ. ಸುಮ್ಮನೆ ಅವ್ರು ಹೇಳ್ಕೊತಾ ಇದ್ದಾರೆ ಅಷ್ಟೇ, ನಾವು ಇದು ಮಾಡ್ತೀವಿ, ಇದು ನಾವು ನಾಲ್ಕು ನಾನ್ನೂರು ಬರ್ತೀವಿ, ಮುನ್ನೂರ ಎಪ್ಪತ್ತಾರ್ತೀವಿ, ಅವ್ರವ್ರು ಅವ್ರ ಬೆನ್ನ ಅವರೇ ಚಪ್ಪರ್ಸ್ಕೊತಾ ಇದ್ದಾರೆ. ಸಾಧನೆ ಹೇಳ್ಕೊಳಕ್ಕೇನೂ ಇಲ್ಲ. ಇಲ್ಲಿ ಕರ್ನಾಟಕದಲ್ಲೇ ನೋಡಿ, ಎಲ್ಲ ಪಕ್ಷದಲ್ಲೂ ಗೊಂದಲ ಸ್ವಲ್ಪ ಮಟ್ಟಕ್ಕೆ ಇದ್ದೇ ಇರ್ತದೆ. ಆದರೆ ಇವತ್ತು ಕರ್ನಾಟಕ ಬಿ ಜೆ ಪಿ ಹತ್ತು ಉರಿತಾ ಇದೆ. ಹದಿಮೂರು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಬಂಡಾಯ ನಿಲ್ತಾ ಇದ್ದಾರೆ. ಓಪನ್ ಆಗಿ ಬಿ ಜೆ ಪಿ ಶಾಸಕರು ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಯಡಿಯೂರಪ್ಪ ಅವರಿಗೆ, ವಿಜಯೇಂದ್ರ ಅವರಿಗೆ, ಅಶೋಕ್ ಅವರಿಗೆ ಚಾಲೆಂಜ್ ನೀಡ್ತಾ ಇದ್ದಾರೆ. ನೀವು ಐದು ದಿನದಲ್ಲಿ ನೀವು ಕ್ಯಾಂಡಿಡೇಟ್ ವಾಪಸ್ ತಗೊಂಡಿಲ್ಲ ಅಂದರೆ ಅಥವಾ ಕ್ಯಾಂಡಿಡೇಟ್ ಬದಲಾಯಿಸಿಲ್ಲ ಅಂದರೆ ನಾವು ನಾವು ನೋಡ್ಕೋತೀವಿ ನಿಮಗೆ ಅಂತ. ಸೊ ಇವೆಲ್ಲ ಇದಕ್ಕೆಲ್ಲ ಹೆದರಿ ಇವತ್ತು ಹೆಂಗಾನ ಮಾಡಿ ಕಾಂಗ್ರೆಸ್ಸಿಗೆ ಇಕ್ಕಟ್ಟಿಗೆ ಸಿಗಿಸ್ಬೇಕು, ಕಾಂಗ್ರೆಸ್ ಎಲೆಕ್ಷನ್ ಮಾಡಬಾರ್ದು, ಇಲ್ಲಿ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ನಡಿಬಾರ್ದು ಅಂದ್ಬಿಟ್ಟು ಇವತ್ತು ಹೊಸ ಒಂದು ಟ್ಯಾಕ್ಸ್ ಟೆರರಿಸಮ್ ಮುಖಾಂತರ ಟ್ಯಾಕ್ಸ್ ಟೆರರಿಸಮ್ ಮುಖಾಂತರ ನಮಗೆ ಕಡಿವಾಣ ಹಾಕಲಿಕ್ಕೆ ಇವತ್ತು ಇವ್ರು ಹೊರಟಿದ್ದಾರೆ. ಇದಕ್ಕೆ ಯಾವುದಕ್ಕೂ ನಾವು ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಇದಕ್ಕೇನಿದೆ ಕಾನೂನಾತ್ಮಕವಾಗಿ ನಾವು ಏನು ಟ್ಯಾಕಲ್ ಮಾಡಬೇಕು ನಾವು ಮಾಡ್ತೀವಿ. ಆದರೆ ಇದನ್ನು ನಾವು ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ತಿಳಿಸ್ತಾ ಇರೋದು, ಇದನ್ನು ತಾವು ಜನರಿಗೆ ತಿಳಿಸ್ಬೇಕಾಗ್ತದೆ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದ ಕೊಲೆ ಆಗ್ತಾ ಇದೆ ಇವತ್ತು ಇವರು ಟ್ಯಾಕ್ಸ್ ಟೆರರಿಸಮ್ ಮುಖಾಂತರ. ಇವರೆಲ್ಲರೂ ಕೈಗೊಂಬೆ ಆಗ್ಬಿಟ್ಟು ಚುನಾವಣೆಯಲ್ಲಿ ನಾವು ಚುನಾವಣೆ ಆಗಬಾರ್ದು, ಇಲ್ಲಿ ಕಾಂಗ್ರೆಸ್ ಗೆದ್ದುಬಿಡುತ್ತೆ ಅಂದ್ಬಿಟ್ಟು ಇವತ್ತು ಇವರೆಲ್ಲ ಇದು ಒಂದು ಹುನ್ನಾರ ನಡೆಸ್ತಾ ಇರೋದು. ಸೊ ಆದ್ದರಿಂದ ಇದನ್ನು ತಮ್ಮ ಗಮನಕ್ಕೆ ತರ್ತಾ ಇನ್ನೊಂದು ವಿಷಯ ಇದೆ. ಇದು ಸರಿ ಸರಿ,
ಕಣ್ಮಣಿ, ಕಲಬುರಗಿ ಕಣ್ಣುಮಣಿಗಳು.
ಕಲಬುರಗಿ ಕಣ್ಮಣಿ ಹೊಸ ಹೆಸರೇನು
ನಿಮ್ಮ ಪ್ರಕಾರ ಅಬ್ಕಿ ಬಾರ್ ಚಾರ್ ಸौ ಪಾರ್ ಅನ್ನೋದು ನಿಮ್ಮ ಪ್ರಕಾರ ಎಷ್ಟು ಸೀಟ್ ಬರುತ್ತೆ ಸರ್ ಅದು ಕೇಂದ್ರದಲ್ಲಿ ಬಿಜೆಪಿ?
ಯಾರಿಗೆ? ನಮ್ಗ ನೋಡಿ, ನನ್ನ ಅವ್ರ internal assessment is below two, their internal assessment is below two hundred. ಅದಕ್ಕೆ ಇವರು ಅವ್ರ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ತುಂಬಲಿಕ್ಕೆ ಇದು ಮಾಡ್ತಾ ಇರೋದು. ನೀವೇ ಹೇಳಿ ಸರ್, ಇಲ್ಲಿ ಏನಾದರೂ ಆಗಿದೆಯಾ ಕೆಲಸ ಕರ್ನಾಟಕದಲ್ಲಿ? ಯಾರಾದರೂ ಕೆಲಸದ ಬಗ್ಗೆ ಮಾತಾಡ್ತಾರಾ ಇಲ್ಲಿ? ಬರೇ ಏನು ಗಾಳಿನಲ್ಲಿ ಗುಂಡು ಹೊಡೆಯೋದೇ ಆಗಿದೆ. ಇಂಥ ಒಂದು ಕೆಲಸ, ಇಂಥ ಒಂದು ಯೋಜನೆ, ಇಂಥ ಒಬ್ಬ ವ್ಯಕ್ತಿಗೆ ತಲುಪಿದು ತಲುಪಿದೆ ಅಂತ ಹೇಳಿರೋದು ಕೇಳಿದ್ದೀರಾ ಎಲ್ಲಾನ? Absolutely not. ಬರೇ ಸುಳ್ಳು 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 ಹೇಳ್ಕೊಂಡು ಹೇಳ್ಕೊಂಡು ಅವ್ರದ್ದು ಒಂದೇನು ಪರ್ಫೆಕ್ಟ್ ಮಾಡಿಬಿಟ್ಟಿದ್ದಾರೆ ಅಂದರೆ, ಆ ಸೋಷಿಯಲ್ ಮೀಡಿಯಾ ಒಂದು ಪರ್ಫೆಕ್ಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹೇಳಿದ್ದನ್ನು ಹೇಳ ಗೊಬೆಲ್ಸ್ ಥಿಯರಿ ಅಂತಾರಲ್ಲ, ಅದನ್ನು ಪರ್ಫೆಕ್ಟ್ ಮಾಡ್ಕೊಂಡಿದ್ದಾರೆ. ಎನಿವೆ,
ನಿಮ್ದು ಎಷ್ಟು ಬರ್ತದೆ ಸರ್ ಹಂಗಾದ್ರೆ?
ನಮ್ಮ ನೂರೈವತ್ತು ಬರುತ್ತೆ.
ಅಲ್ಲಲ್ಲ ರೀ, ಲೋಕಸಭೆದು ಟೋಟಲ್ ಎಷ್ಟು ಸೀಟ್?
ಅದೇ ನಮ್ಮದು ನೂರ ಎಪ್ಪತ್ತು ನೂರ ಎಂಬತ್ತು ಬರುತ್ತೆ ಕಾಂಗ್ರೆಸ್ದು. ಇಂಡಿಯಾ ಅಲಯನ್ಸ್ ಎಲ್ಲ ಸೇರಿ ಬರುತ್ತೆ. ಅದೀಗ ಸರ್ಕಾರ ಮಾಡ್ತೀವಿ, ಕರಿತೀವಿ ನಿಮಗೂ ಪ್ರಮಾಣ ವಚನಕ್ಕೆ. ಹ್ಞೂ
ಸಿಂಗಲ್ ಮೆಜಾರಿಟಿ ಏನು ಬರಲ್ಲ.
ನೋಡಿ, ಪ್ರಾಕ್ಟಿಕಲಿ ಇಂಡಿಯಾ ಅಲಯನ್ಸ್ ಇದೆ, we will do it. Way ಎಲ್ಲರೂ ಐನೂರ ನಲ್ವತ್ತೈದು ಗೆಲ್ಲಕ್ಕೆ ನಾವು ಮಾಡ್ತಾ ಇರೋದು, ನಮ್ಮದು ಎರಡು ನೂರು ಬರ್ತದೆ. ನಾವು ಹೇಳ್ತೀವಲ್ಲ, ಡೆಲ್ಲಿಗೆ ಬನ್ನಿ ತಾವೆಲ್ಲ. ಹ್ಞೂ.